ಭೀಮಶಿ ಕಲಾದಗಿಯವರು ಎರಡು ದಿವಸದಿಂದ ಸತತವಾಗಿ ನನ್ನ ಫೋನ್ ಹಚ್ಲಿಕ್ಕೆ, ನನಗೆ ಇವ್ರು ಯಾಕೆ ಹಚ್ಲಿಕ್ಕತ್ತಾರ ಅನ್ನುವಂತ ಒಂದು ದುಃಖ ಆಕ್ಚುಲಿ ಬಂತ. ಅವ್ರು ಹೇಳಿದ್ ನನಗೆ, ಬಿಜ್ಜರಿಗೆಯವರ ನನಗೆ ಎಲ್ಲರೂ ಎಪ್ಪತ್ತೈದು ವರ್ಷ ವಯಸ್ಸು ಅಂತ ಹೇಳಿದ್ರಿ ಹೇಳಿದ್ರು, ಆದ್ರೆ ನಿಮ್ಮಲ್ಲಿ ಬಂದಾಗ ನಿಮ್ಗೆ ಎಂಬತ್ನಾಲ್ಕಕ್ಕಿಂತಲೂ ಹೆಚ್ಚು ವರ್ಷ ನಿಮ್ಗೆ ಬಾಳ್ತೀರಿ ಅಂತ ಹೇಳಿದ್ರಲ್ಲ, ಅದು ನನ್ನ ನಮ್ ನೆನಪು ಬರ್ತದ ಅಂತ ಹೇಳಿ ಅವರು ಫೋನ್ನಾಗ ನಾ ಹೆತ್ತ ಹೇಳಿದಾಗ ನಾನು ನಿಜವಾಗ್ಲೂ ನೆನಪಾಗಿದ್ದು. ಈಗ ಕಲಾದಗಿ ಭೀಮಶಿ ಅವರಿಗೆ ಎಂಬತ್ಮೂರು ಮುಗಿದು ಎಂಬತ್ನಾಲ್ಕಕ್ಕೆ ಬಂದಿದ್ದಾರೆ. ಅವರು ನಾವು ಹೇಳಿದ ಭವಿಷ್ಯ ಅವ್ರು ಕಾಡ್ಲಿಕ್ಕತ್ತದ ಅನ್ನುವಂತ ಅರ್ಥ.
ನನಗೆ ಯಾಕೆ ಇವ್ರನ್ನ ಕರ್ಸ್ಬೇಕಂತ ಹೇಳಿ ನನಗೆ ಭಾವಿಸಿನಿಂದ ಇವ್ರ ಮನೆಗೆ ಹೋಗಿದ್ದೆ. ಓ ಎಲ್ಲ ಹೇಳತ್ತ ಅಂತ ಹೇಳಿದ್ರು. ಕಡಿ ಕೇಳಿದ್ರು, ನಿಮಗೆ ಎಂಬತ್ನಾಲ್ಕು ವರ್ಷ ಅಂತಂದ್ರು. ನನಗೆ ಸಾಕಾಗ್ಯದ ಈ ವ್ಯವಸ್ಥಾ, ರಾಜಕೀಯ ಎಲ್ಲ ವ್ಯವಸ್ಥೆ ನೋಡಿ ಸಾಕಪ್ಪ, ನಾನು ಮುಗಿಬೇಕು. ನನ್ನ ಲೆಕ್ಕ ಎಪ್ಪತ್ತೈದು ಅದ, ನೀ ಎಂಬತ್ನಾಲ್ಕು ಹೆಂಗೆ ಅಂತ ಅಂದೆ.
ಹಾ ರೀ,
ಈ ಸುಳ್ಳು ವಾದ ಹಾಕಿ ಬರೀದ.
ಹಾ
ಆದ್ರೂ ಅವರು ಭವಿಷ್ಯ ಸರಿ.
ಕರೆಕ್ಟ್ ಆಯ್ತ್ರಿ.
ಹಾ, ನಿನ್ನೆ ಅವ್ರ ಭವಿಷ್ಯ ಬಗ್ಗೆ ಕೇಳಿದ, ಎಂಬತ್ನಾಲ್ಕು ವರ್ಷದ ಆಗಿದ್ದು ಹೆಂಗ ಇದು ಅಂತ ಕೇಳಿದ. ಇಲ್ಲ ನೀನೇ ಅಲ್ಲಿ ಹೇಳ ಅಂತಾನೆ. ಇಲ್ಲ ನಾನೇ ಬರ್ತೀನಿ ಅಂತ ಬರೋಲ್ಲ ಇವರು.
ಹ್ಮ್
ಎದ್ರ ಮೇಲೆ ಆದ್ರು ಕುಡಿದು ಎಲ್ಲ ಹಾಕಿ ಎಲ್ಲ ಒಕ್ಕಡ ನೀವು ಅಂತ ಹೇಳಿ ಸಿಕ್ಕಾಗ ಬೈದು ಬಿಟ್ಟು ಅವ್ರು ಏನಂದ್ರು, ಹಿಂದಾಡಿ ಹೋಯ್ತಾರೆ ಏನಂದ್ರು, ಇನ್ನೊಂದು ಬಿಜ್ಜರಿಯವ್ರು ಕರ್ಕೊಂಡ್ ಬರೋಣ ನಮ್ಮ ಊರಿಗೆ ಅಂತಂದ್ರು.
ನಮಸ್ಕಾರ ಮುದ್ದಾರ,
ಹಂಗೆ
ಹಾ ಅಂದ್ರೆ
ಇಲ್ಲ.
ಆರಾಮದ್ರಿ ಕಿಕ್ರಿ?
ನಮಸ್ಕಾರ.
ಹ್ಞೂ ಆರಾಮ್.
ಏನಂತೀರಿ? ಏ ಇಲ್ಲಿ ನೋಡ್ರಿ, ಅಲ್ಲಿ ಅಕ್ಕುಂಡ್ಯಾಗ ಎಲ್ಲಪ್ಪ ಅಂತ ಹೇಳಿ ಸರ್ವಾಧಿಕಾರಿ ಇದ್ರಿ ಅವ.
ಆಮೇಲೆ
ಅವ ಚುನಾವಣೆಗೆ ಅವನೇ ಆಡ್ತಾರ, ಎಲ್ಲ ಏನ್ ಅವನು ಹೇಳಿದ ಮಾತು ಕೇಳೋದು ಪ್ರಶ್ನ.
ಹಾ
ಅವನು ಹೇಳೋದು ಅಲ್ಲಿ ನಮ್ಮ ರೈತ ಸಂಘದಿಂದ ಮೀಟಿಂಗ್ ಕರೆದು ಬಹಿರಂಗ ಹೋರಾಟ ಮಾಡೋದು.
ಹಾ
ಅವನು ಹೇಳುತ್ತ ಘೋಷಣೆ ಮಾಡಿ ಎಲ್ಲ ಮಾಡಿದ್ರೆ ಅಲ್ಲಿ ಹೋಯ್ತಾರೆ. ಅಲ್ಲಿಂದ ಇವರು ಸಂಘಟನೆ ಮಾಡ್ಕೊಂಡು ನಾಗರಿಕ ವೇದಿಕೆ ತೆಗೆದುಕೊಂಡು ಇವರು ಒಳ್ಳೆ ಕೆಲಸ ಮಾಡ್ಕೊತ ಹೋಗ್ತಾರೆ.
ಹಾ ನಿಷ್ಠೂರ್ ನಿಷ್ಠೂರವಂತ್ರಿ, ನಿಷ್ಠೂರ.
ಅವರು ಅವರು
ಎಕ್ದಮ್ ನಿಷ್ಠೂರ.
ಅವರು ನಾಗರಿಕ ಇದ್ದೀವ ಅಂತ ಹೇಳಿ ಈ ಭ್ರಷ್ಟಾಚಾರ ಸಲುವಾಗ ಹೋರಾಟ ಮಾಡಿದೆ. ನಾವು ಹೊರಗಡೆ ಮಾಡಿದೇವೆ. ಮಾಡಿ ಮಾಡಿ ಅವರು ಒಂದು ಒಂದು ಒಳ್ಳೆ ಪುಸ್ತಕ ಅಂತ ತೆಗೆದಾರ ಇವರು.
ಮೈಕ್.
ಇಡೀ ಕರ್ನಾಟಕ, ಇಡೀ ಭಾರತ ದೇಶದಾಗ ನನ್ನ ಹೆಮ್ಮೆ ಇದೆ.
ಹಾ ರೀ.
ಅವರು ಹಾಲು ಮತ್ತು ಜಾತಿ, ನಾ ಜಾತಿ ಇಲ್ಲ ಅವ್ಗ, ಎಲ್ಲ ಜಾತಿ ಅಷ್ಟೇ.
ಹೌದೌದು.
ಅವರು ಛತ್ರಪತಿ ಶಿವಾಜಿ, ಬಸವಣ್ಣ, ಆದ್ರೆ ಅವ್ರದ್ದು ಇರೋದ ಏನದ, ಅವ್ರೇನಿದ್ರು ಅಂತೆಲ್ಲ ಚರ್ಚೆ ಬಂದ್ರು. ನಾವು ಒಬ್ಬ ಮಲ್ಲಿಕಾರ್ಜುನ ಮಾತ್ರ ಅಂತೇಳಿ ಬಸವಣ್ಣ ಬಗ್ಗೆ ಸ್ವಲ್ಪ ಮಾತಾಡಿದ್ವಿ. ವಿರೋಧ ಇಡೀ ಕರ್ನಾಟಕದಾಗ ವಿರೋಧ ಆಯ್ತು.
ಹಾ
ಇವರು ಬಿಸಿರಿಗೆಯವರು ಇಟ್ಟು ಪ ಪುಸ್ತಕ ಪ್ರಿಂಟ್ ಮಾಡ್ಯಾರ. ಶಿವಾಜಿ ಎಲ್ಲಿ ಹಾಲು ಮತ್ತವ, ಇವ ಬಸವಣ್ಣ ಎಲ್ಲಿದ್ದ, ಇವ ಏನಂತ ಕುರುಬ ಗೌಡ ಕುರುಬ ಅವ ಅಂತೇಳಿ ಅವರು ಇದು ಮಾಡ್ಕೊಂಡು ಒಳ್ಳೆ ಗ್ರಂಥಗಳು ಮಾಡಿದ್ರು. ಮತ್ತು ಕೆಲವು ಗ್ರಂಥಗಳು ಮಾಡ್ಯಾರ ಅವರು. ಇನ್ನೊಂದು ನನ್ನ ಮನಸ್ಸಿಗೆ ಬಂದಿದ್ದಂತ ಮೋನಪ್ಪಯ್ಯ ಒಂದು ಪುಸ್ತಕ ಇವ್ರು ಕೊಟ್ಟರು. ಈ ದೇಶದಲ್ಲಿ ಜಾತಿ ಕೋಮುವಾದಗಳು ನಡೀತಿದ್ರು. ಬ್ರಾಹ್ಮಣ ಸಿರಿಸೇರಿದಾಗ ಅವ ಊಟಕ್ಕೆ ಕರೆದಿರ್ತಾರೆ ಎಲ್ಲ ಬ್ರಾಹ್ಮಣರಿಗೆ.
ಹಾ ರೀ.
ಅಲ್ಲಿ ಹೋಗಿ ಮೋನಪ್ಪಯ್ಯ ಹೋಗಿ ಅಲ್ಲಿ ಒಂದು ಬದಲಾವಣೆ ಮಾಡ ಅಲ್ಲಿ ಬ್ರಾಹ್ಮಣರಿಗೆ. ನಾ ಇವ್ರ ಬಗ್ಗೆ ಬಹಳ ಮಂದಿಗೆ ನಾ ಹೇಳ್ದೆ, ಒಂದ ಇವರಿಗೆ ಗೌರವವನ್ನು ಕೊಡಬೇಕು ಅಂತ ಹೇಳಿ.
ಹ್ಮ್.
ಒಂದು ಇತಿಹಾಸ ಅದಾರ ಇಡೀ ಕರ್ನಾಟಕದಾಗ, ಇಡೀ ಭಾರತದಾಗ ಇವ್ರು ಮಾಡಿಲ್ಲ ಅಂತ ಕುರುಬರು ಲೀಡರು ಅವ್ರು ಎಲ್ಲಾರು ಹೇಳಿದೆ.
ಹಾ ರೀ.
ಇವತ್ತು ಒಂದು ಕಳಿಸಿ ಒಂದು ಸನ್ಮಾನ ಒಂದು ಏನಾರೆ ಇವ್ರಿಗೆ ಇದು ಮಾಡ್ಬೇಕಂತ ಬಹಳ ಮಂದಿ ಹೇಳಿದೆ. ಆದ್ರೆ ಅವರು ಆ ಆ ಮಟ್ಟ ಕೊಡಲಿಲ್ಲ. ಅವರು ಯಾರೋ ತಂದು ಕೊಡ್ತಾರೆ. ಇಲ್ಲಿ ಇಬ್ರು ಮಕ್ಕಳು ಒಳ್ಳೆ ರೀತಿ ಅದಾರ, ಮಾಡ್ಕೊಂಡು ಹೋಗ್ಯಾರ, ನಡೆಸ್ಯಾರ ಭಾಳ. ಈಗ ಜನ ಸರಿಯಾರ. ಈಗ ಈಗ ಒಂದು ದಾರಿ ಈಗ ಬಿಟ್ಟವರು ಕುರುಬರ ಆರು ಮತ್ತೆ ಜಾತಿ ಅದು ಬಿಟ್ಟರು ಎಲ್ಲ ಮಾಡಿ ಎಲ್ಲ ಪ್ರಿಂಟ್ ಮಾಡಿದ್ರು.
ಹಾ
ವೀರಪ್ಪ ಮಾಳಪ್ಪ ಎಲ್ಲ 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 ದೇವರು ಮುಗಿದ್ರು. ಗ್ರಂಥ ಅಮೋಘ ಸಿದ್ಧರು ಅವರು ಬರೆದ್ರು, ಅದು ಆಯ್ತು. ಈಗ ಏನಾಗ್ಯಾರ, ಬ್ರಾಹ್ಮಣ ಮಾಡಬಾರ್ದಂತ ಜ್ಯೋತಿಷ.
ಹೌದು.
ಇವತ್ತು ನಾವು ಕಾಗ್ಲ ಅಂತ ಮಾಡ್ಕೊತ ಬಂದಿದ್ದೀವಿ, ಬ್ರಾಹ್ಮಣರೇ ಜ್ಯೋತಿಷ ಹೇಳ್ತಾ ಇದ್ರು ಅವರು. ಇವತ್ತಿನ ದಿವಸ ಇಡೀ ಪ್ರಸಿದ್ಧ ಜ್ಯೋತಿಷಗಳನ್ನು ಹೇಳೋ ಕರೀತಾರೆ. ಈಗ ಜ್ಯೋತಿಷ ಪುಸ್ತಕನು ಬರ್ತಾರ.
ಹೌದು, ಮಾಡ್ತಾರೆ ನೋಡಿ. ಹಾ.
ಅಲ್ಲ, ಯಾವ ಕುರುಬರು ಬರ್ದಿಲ್ಲ ಜೀವನದಾಗ.
ಹೌದು ಹೌದು ಹೌದು.
ಇಲ್ಲ, ನಾ ಹೇಳುದಲ್ಲ, ಜಾತಿನ ನಮ್ಗೆ ಅಟ್ಟೆ ಅದ, ಅವ್ರು ನಮ್ಗೆ ಅಟ್ಟೆ ಯಾವುದು ಇಲ್ಲ. ಅದನ್ನ ಜ್ಯೋತಿಷ ಹೆಂಗ ಅದು ಸಾಮಾನ್ಯ ಜ್ಯೋತಿಷ ಅಲ್ಲ.
ಸಾಮಾನ್ಯ ಎಲ್ಲರಿಗೆ ಬರಂಗಿಲ್ಲ.
ಈಗ ರಾಮ ಲಕ್ಷ್ಮಣ ಹೊಂಟಿರ್ತಾವ, ಹೊಂಟಿಗೆ ಕೌರವ ಲವ ಕುಶ ಇದ್ದಿರ್ತಾರ, ಇದೆಲ್ಲ ಗಿಡ ಬೀಳ್ತಾವಂತ ಅವ್ರು ಮುಂದೆ ಹೊಡಿರ್ತಾರಂತೆ. ಕೈ ಆ ಗಿಡ ಬೀಳ್ತಂತ, ಅವ್ರು ಹೇಳ್ತಾರೆ ಹೋಗೋಣ ಅಲ್ಲಿ ಆ ಗಿಡ ಬೀಳ್ತದಂತೆ.
ಹಾ
ಹಂಗ ಆ ಜ್ಯೋತಿಷನ ಸತ್ಯದ ಹೇಳ್ತಾರೆ. ನನಗೆ ಯಾಕೆ ಇವ್ರನ್ನ ಕರ್ಸ್ಬೇಕಂತ ಹೇಳಿ ನನಗೆ ಭಾಳ ದಿವಸದಿಂದ ಇವ್ರ ಮನೆಗೆ ಹೋಗಿದ್ದೆ, ಓ ಎಲ್ಲ ಹೇಳತ್ತ ಅಂತ ಹೇಳಿದ್ರು. ಅದು ಕಡಿ ಕೇಳಿದ್ರು, ನಿಮಗೆ ಎಂಬತ್ನಾಲ್ಕು ವರ್ಷ ಅಂತಂದ್ರು. ನನಗೆ ಸಾಕಾಗ್ಯದ ಈ ವ್ಯವಸ್ಥಾ, ರಾಜಕೀಯ ಎಲ್ಲ ವ್ಯವಸ್ಥೆ ನೋಡಿ ಸಾಕಪ್ಪ, ನಾನು ಮುಗಿಬೇಕು. ನನ್ನ ಲೆಕ್ಕ ಎಪ್ಪತ್ತೈದು ಅದ, ನೀ ಎಂಬತ್ನಾಲ್ಕು ಹೆಂಗೆ ಅಂತ ಅದ ಈ ಸುಳ್ಳು ವಾದ ಹಾಕಿ ಬರೀದ.
ಹಾ ರೀ, ಹಾ
ಆದ್ರೂ ಅವರು ಭವಿಷ್ಯ ಸರಿ ಆಯ್ತು.
ಕರೆಕ್ಟ್ ಆಯ್ತ್ರಿ.
ಹಾ, ನಿನ್ನೆ ಅವ್ರ ಭವಿಷ್ಯ ಬಗ್ಗೆ ಕೇಳಿದ, ಎಂಬತ್ನಾಲ್ಕು ವರ್ಷದ ಆಗಿದ್ದು ಹೆಂಗ ಇದು ಅಂತ ಕೇಳಿದ. ಇಲ್ಲ ನೀನೇ ಅಲ್ಲಿ ಹೇಳ ಅಂತಾನೆ. ಇಲ್ಲ ನಾನೇ ಬರ್ತೀನಿ ಅಂತ ಬರೋಲ್ಲ ಇವರು. ಕರೆದು ಯಾರು ಕರೆದು ಬರೋಲ್ಲ.
ಹಾ ರೀ,
ಒಂದು ಒಳ್ಳೆ ತಮ್ಮ ವಜನದಾಗ ತಾವೇ ಈಗ ಈಗಿಂದಲ್ಲ ಐವತ್ತು ಅರವತ್ತು ವರ್ಷ ಹೊಟ್ಟೆ ಗುರ್ತದ ಅವ್ರಿಗೆ ನಮ್ಗೆ ಪರಿಚಯ ಇಲ್ಲ, ಇವ್ರು ಹುಟ್ಟಿದಿಲ್ಲ.
ಹಾ ರೀ.
ಎಲ್ಲಿ ಈ ಬೊಮ್ಮಾಸಿ ಈಚೆ ಕಡೆ ಮನೆ ಇತ್ತು, ಆ ಹೊತ್ತಿನಾಗ ಇವರಿಗೆ ನಮ್ಮ ಪರಿಚಯ ಇತ್ತು. ಬಹಳ ಒಳ್ಳೆ ರೀತಿಯಿಂದ. ಅದೇ ಈಗ ಭವಿಷ್ಯ ಅನ್ನೋ ಸಲಗ ಏ ಇಲ್ಲೇ ಬರ್ತೀನಿ ಅಂತಂದ್ರು.
ನಮ್ಮ ಅಪ್ಪಾರ್ ಹೇಳ್ತಾರ್ರಿ ನಿಮ್ದು ಸಾಹೇಬನ್ನ ಕಂಕನವಾಡಿ ಅಂತ ಗುಗ್ಯಾದವ್ರು, ಗುಗ್ಯಾ ಗುಗ್ಯಾಡ್ರಿ ಕೋಲಾರ ಮೇಲೆ ಗುಗ್ಯಾಳ ಅಂತ ಐತ್ಲ ಹನುಮಾ ಹನುಮಾಪುರ, ಅವ್ರು ಹೇಳ್ತಾರ.
ಯಾರ ಹೆಸರ? ಪೂಜಾರಿ. ಹಾ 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 ಹಾ
ಹಾ, ಮಟ್ಯಾದಾಗ ಕೂತಿದ್ರು ಹೋರಾಟ ನೀವು, ಅದನ್ನ ನಮ್ಮ ಅಪ್ಪಾರ್ ಹೇಳ್ತಾರ ಏನಾದ್ರು.
ಒಂದ್ ತಿಂಗಳು ಕೂತಿದ್ದೇವ್ರಿ. ಹೌದ್ರಿ. ಮಂತ್ರಿ ಬಂದು ಹದಿನೇಳು ಕೋಟಿ ಬಿಡುಗಡೆ ಮಾಡಿದ್ರಿ ತೊಂಬತ್ತೈದರಾಗ.
ಹಾ, ಅದನ್ನ ಹೇಳ್ತಾರೆ.
ಒಂದ್ ತಿಂಗಳಲ್ಲಿ ಸತ್ಯಾಗ್ರಹ ಅದನ್ನ ಮಾಡಿದ್ರಿ, ಹದಿನೇಳು ಕೋಟಿ ಬಿಡುಗಡೆ ಮಾಡಿದ್ರಿ.
ಮುಳವಾಡ ಮುಳವಾಡ ಏತ್ ನೀರಾವರಿ ಸಂಬಂಧ. ಹಾ ಹ್ಮ್ ಹ್ಮ್
ಎದ್ರ ಮೇಲೆ ಆದ್ರು ಕುಡಿದು ಎಲ್ಲ ಹಾಕಿ ಎಲ್ಲ ಒಕ್ಕರೆ ನೀವು ಅಂತ ಹೇಳಿ ಸಿಕ್ಕಾಗ ಬೈದು ಬಿಟ್ಟು ಅವ್ರು ಏನಂದ್ರು, ಹಿಂದಾಡಿ ರೈತರು ಏನಂದ್ರು, ಇನ್ನೊಂದು ಬಿಸಿಲು ಕರ್ಕೊಂಡು ನಮ್ಮ ಊರಿಗೆ ಅಂತಂದ್ರು. ಯಾಕ ಅಟ್ಟು ಅಲ್ಲೇ ದುರ್ಚಟನೆ ಮಾಡಬೇಡ್ರಿ ಅಂತ, ಶರ ಕುಡಿದು ಎಲ್ಲ ಹಾಳಾಗಿರಿ,
ಹೌದ್ರಿ, ಹೌದು, ಖರೆ. ಒಳ್ಳೇದ್ ಹೇಳಿದ್ರೆ ಆಗ್ ಬರಂಗಿಲ್ಲ ಜನರಿಗೆ.
ಹೊಲ ಮನೆ ಎಲ್ಲ ಹಾಳಾಕದ.
ಹೌದು,
ಅಲ್ಲಿ ಕುಡಿದ್ರೆ ಆ ಕುಡಿದ್ರೆ ಸೀಟ್ ಆಗತ್ತೆ.
ಹ್ಮ್
ಅಂದ್ರೆ ಒಳ್ಳೆ ಇದ ಆ ವಾಕ್ಯದವ್ರು ಹೇಳ್ತಾರೆ ಅಂತ ಕರ್ಕೊಂಡು ಹೋದ್ರು ಆ ಅಂತ ಅಂತ ಈಗ ಬರೇ ಹೇಳುದಲ್ಲ, ರಾತ್ರಿ ಮತ್ತವ್ರು ಲಂಚ ತಿನ್ಬೇಡಂತೀರಿ, ಮತ್ತೊಬ್ರಿಗೆ ಚಯ ಕುಡಿಬೇಡಂತೀರಿ.
ಸರಳ ನಿಷ್ಠುರವಾಗಿ ಹೇಳ್ತಾರಲ್ಲ, ಹಿಂಗಾಗಿ ಅವ್ರು ಫೇಸ್ ಮಾಡ್ತಾರ.
ಮೊದಲು ನೀವು ಲಂಚ ತಿಂತೀರಿ, ಕುಡಿತೀರಿ, ಮೊದಲು ನೀವು ಬಿಡ್ರಿ, ಮತ್ತವ್ರಿಗೆ ಹೇಳಿ.
ಹಾ, ನಮ್ಮಿಂದ ಬದಲಾವಣೆ ಆಗ
ಅಂದ್ರೆ ಏನಾರ ಸಮಾಜ ಬದಲಾವಣೆ ಅಂತ. ಇವರು ಕುಡಿಯುಲ್ಲ, ಸರಿ ಚಟ ಇಲ್ಲ, ಯಾವ ಚಟ ಇಲ್ಲ.
ಹಾ ಹೊಟ್ಟೆ
ನಾನು ನೋಡಿದಾಗ ಸಣ್ಣ ಭಾಳ ದಿವಸ ನೋಡಿ, ಆದ್ರೂ ಚಟ ಇಲ್ಲ ಅಂತ ಅಗದಿ ಪ್ರಾಮಾಣಿಕವ ಇವತ್ತು ಮಾಡ್ಯಾರ.
ಈಗ ಅಂಥವ್ರು ಬೆಳಕೆ ಬರಲ್ಲ, ನಮ್ಮಂಥವ್ರು ಬೆಳಕೆ ಬರಲ್ಲ.
ಬರಲ್ಲ ಬರಲ್ಲ ಬರಲ್ಲ.
ಯಾವ ಕಳ್ಳ ದಗಡಿಕರ ಅದಾರ ಅಂಥವ್ರಿಗೆ ಸನ್ಮಾನ, ಅವ್ರ ಪುರಸ್ಕಾರ, ರೊಕ್ಕ ಎಲ್ಲವೂ ಕೊಟ್ಟು ಕೊಟ್ಟು ನಾವು ಅದಕ್ಕೆ ಆಸೆ ಪಟ್ಟಿಲ್ಲ.
ಹಾ, ಸಮಾರಂಭ ಎಲ್ಲ. ಹಾ ಹ್ಮ್
ಅಂದ್ರೆ ಯಾರಿಗೆ ರೊಕ್ಕ ಕೊಡ್ತಾರ ಒಬ್ಬೊಬ್ಬರು ಅವ್ರಿಗೆ ಸನ್ಮಾನ, ಬಿಲ್ ಪತ್ರಿಕೆ ಅವ್ರಿಗೆ ಏನಿದೆ ಇವ್ರಿಗೆ ಎಲ್ಲ ಈಗ ನೋಡ್ತಾ ಇದ್ದೀನಿ, ಯಾರು ಸನ್ಮಾನ ಮಾಡಿದ್ರ?
ಸನ್ಮಾನ ಹಂಗೈತಿ. ಹೌದೌದು,
ವಿಜಯಪುರ ಉಳ್ಕಿ ಜಾತಿಯವರು ಸನ್ಮಾನ ಮಾಡಿದ್ರ ಇಲ್ಲ, ಬೆಂಗಳೂರಾಗ ಮಾಡ್ಯಾರ, ಬೇರೆ ಕಡೆ ಜಿಲ್ಲೆದಾಗ ಮಾಡ್ಯಾರ, ಅವರು ಶಕ್ತಿ ನೋಡ್ಬೇಕೆ. ಆದ್ರೆ ವಿಜಯಪುರದಲ್ಲಿ ಯಾರು ಮಾಡಿಲ್ಲ. ಅದನ್ನು ಕೇಳಿ ಅನಿಸ್ತದೆ. ಒಂದು ವಿದ್ವಾಂಸರು ವಿಜಯಪುರ ಜಿಲ್ಲೆಯಲ್ಲಿ ಅದಾರಲ್ಲ, ಒಂದು ಹೇಳುವಂತ ಶಕ್ತಿಯರೇ ಅದಾವ ಅವರಲ್ಲಿ. ಹೆಂಗಂತೀರಿ?
ಕರೆಕ್ಟ್ ಐತ್ರಿ ನೀವ್ ಹೇಳೋದು.
ಆ ಅಲ್ಲಿ ಶಕ್ತಿಗೆ ಸೇರಿಸ್ಕೊಳ್ಳೋದು ಯಾರು? ಈಗ ಪ್ರೋತ್ಸಾಹ ಅದು ಮಾಡ್ಬೇಕಾದ್ರೆ, ಪುಸ್ತಕ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಗಳಾಗ್ತದೆ. ನಾ ಹದಿನೈದು ಕೈಲಾಗ್ತದೆ ಪುಸ್ತಕ ಬರ್ತಿದ್ದೆ, ಇದೆಲ್ಲ ಹೇಳ್ತಾ ನೋಡಿ. ಆದ್ರೆ ಆ ಪುಸ್ತಕ ನೋಡಿದ್ರೆ ಎಷ್ಟೋ ಜನ ಹೇಳ್ತಾರೆ, ಒಬ್ಬ ಮೈಸೂರಿನಾಗ ಬರ್ದಿದ್ದ ಇಟ್ಟ ಒಳ್ಳೆ ಬರ್ದಿದ್ರಲ್ಲ ಅಂತ ಹೇಳಿ ಹೇಳ್ತಾರೆ. ಅದನ್ನ ಒಳಗಿದ್ದೆಲ್ಲ ಹೇಳ್ತಾರೆ ಹಕೀಕತ್ತ. ಅದು
ಜನತೆ ಇದನ್ನ ಅರ್ಥ ಹೋಗ್ಬೇಕು. ಆ ಹಿರಿಯರಾದಂತ ಭೀಮಶಿ ಕಲಾದಗಿ ಕಾಕಾರು ಹಾಗೂ ನಮ್ಮ ಚಂದ್ರಕಾಂತ್ ಬಿಜ್ಜರಗಿ ಅವರು ಅವ್ರ ಬಗ್ಗೆ ಏನ್ ಹೇಳ್ತಾರಪ್ಪ ಅಂತಂದ್ರೆ, ಇಷ್ಟು ನೊಂದ ನುಡಿಗಳಿವು ಈಗೆಲ್ಲ ಹೆಂಗ ಆಗ್ಬಿಟ್ಟೈತಂದ್ರ, ಅವರು ಈ ನಾಡಿನ ಸಂಬಂಧ, ಈ ದೇಶದ ಸಂಬಂಧ, ಈ ಬಿಜಾಪುರ ಸಲುವಾಗಿ ಸಿಕ್ಕಾಪಟ್ಟೆ ನೀರಾವರಿ ಸಲುವಾಗಿ ಆಗ್ಲಿ ಯಾವುದೇ ಹೋರಾಟ ಇರ್ಲಿ ಪ್ರತಿಯೊಂದ್ರಾಗ ಭಾಗವಹಿಸಿದ್ರು. ಅಂತವ್ರು ಇವತ್ತ ಅವ್ರ ಮನಿಗ್ ಬಂದ್ ಮಾತಾಡ್ಸೋರು ಯಾರು ಇಲ್ಲ. ಅವ್ರಿಗೆ ಸನ್ಮಾನ ಅಂತೂ ದೂರ ಇಡ್ರಿ, ಅವ್ರ ಸನ್ಮಾನದ ಆಸೆ ಎಂದೂ ಮಾಡಿಲ್ಲ, ರೊಕ್ಕದ ಆಸೆ ಎಂದೂ ಮಾಡಿಲ್ಲ. ಆದ್ರ ಅವ್ರನ್ನ ಗೌರವಿಸುವಂತ ಕೆಲಸ ಆಗ್ಬೇಕು, ಅವ್ರನ್ನ ಪೂಜ್ಯ ಭಾವನೆಯಿಂದ ನೋಡುವಂತದಾಗ್ಬೇಕು. ಅವ್ರು ಆ ಅವ್ರದ್ದು ಈಗ ವಯಸ್ಸಾಗ್ಯಾವ ವಯಸ್ಸಾಗ್ಯಾವು ಅದ್ರ ಮನಿಯೊಳಗ ಅದಾರ ಎಂಬತ್ ಮೂರ್ ವಯಸ್ಸ.
ಎಂಬತ್ಮೂರು ಎಂಬತ್ಮೂರು
ಬಟ್ ಅಂತವ್ರಿಗೆ ನಾವು ಬಂದು ಒಂದು ಸನ್ಮಾನ ಮಾಡಿ ಗುರುತಿಸುವಂತ ಕೆಲಸ ಆಗ್ಬೇಕು.
ಅದಕ್ಕೆ ಈಗ
ಅವ್ರ ಮಾತು ಕೇಳುವಂತ, ಅವ್ರು ಹೋರಾಟ ಮಾಡಿದ್ದೆಲ್ಲ, ಅವ್ರ ದಾರಿ ಒಳಗ್ ಸಾಗುವಂತ ಮಾರ್ಗದರ್ಶನ ನಮ್ಗ ಇವತ್ತು ತಗೋಬೇಕಾಗ್ಯದ. ಅದಕ್ಕೆ ದಯಮಾಡಿ ಬಿಜಾಪುರ ಜನತೆ ಆದಷ್ಟು ಬಿಜ್ಜರಿಗೆಯವರಾಗ್ಲಿ ಮತ್ತೆ ನಮ್ಮ ಕಲಾದಗಿ ಕಾಕಾರ ಬಗ್ಗೆ ಸ್ವಲ್ಪ ನೀವು ಈ ಕಡೆ ಒತ್ತು ಕೊಟ್ಟು ಇವ್ರ ಕಡೆ ನೋಡ್ರಿ ಅಂತ ಹೇಳಿ ನಾನು ಕಳ್ಕಳಿಂದ ತಮ್ಮೆಲ್ಲ ಬಿಜಾಪುರ ಜನತೆ ಆಗ್ಲಿ, ನಮ್ಮ ಇಡೀ ಕರ್ನಾಟಕ ಜನತೆ ಆಗ್ಲಿ ನಾ ಕೇಳ್ಕೊತೀನಿ ಈ ಮೂಲಕ.
ಹ್ಮ್ ಕೈ ಹಿಡ್ರಿ.
ಈಗ ನೀವು ಮಾಡೋದು ಸನ್ಮಾನ ರೀ. ಹಾ,
ಹಾರ ಹಾರ ಒಂದೇ ತಂದೇವ. ಹಾ, ಇರ್ಲಿ.
ಇಲ್ಲ ನೀವು ಮಾಡೋದು
ಇಲ್ಲ, ನೀವು ಹಾಕ್ರಿ. ಸ್ವಲ್ಪ ಹೇಳಿ.
ಇದು ನಮಗೆ ಸನ್ಮಾನ ಮಾಡ್ಕೊಂಡು ನಾವು ಯಾವಾಗ ತಿರಸ್ಕಾರ ಮಾಡು.
ಹ್ಮ್.
ಇದು ಏನದ ಬಿಜರಿಗೆ ಮತ್ತೆ ನಿಮ್ಮ ಹೆಸರು ರಾಜ ಅವರಿಗೆ ಈ ಇಬ್ಬರಿಗೆ ಸಲ್ಲುತ್ತೆ ಅಂತ ಸನ್ಮಾನ.
ರಾಜು ರಾಜು ಕಂಕ
ಇಲ್ಲ, ಇಲ್ಲ, ಹಾಕತ್ತೆ. ಆಮೇಲೆ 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 ಹಾಕತ್ತೆ.
ಇಬ್ಬರಿಗೆ ಇಲ್ಲ ಹಾಕೋಲ್ಲ, ಹಾಕೋರು
ಆಮೇಲೆ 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 ಹಾಕತ್ತೆ.
ಅವ್ರಿಬ್ರು ಅಜ್ಜರ್ ಹೇಳ್ರಿ ಇಲ್ಲಿ ಕೈ.
ಅಜ್ಜಿ ಅವ್ರು ಹೇಳ್ರಿ ಸರ್.
ಅಲ್ಲೇ ಕೊಡ್ರಿ ಅದಕ್ಕೆ.
ಇಬ್ರು ಹಿಡ್ರಿ, ಇಬ್ರು ಹಿಡ್ರಿ, ಇಬ್ರು ಹಿಡ್ರಿ ಕೈ.
ಹಾ ಹಾ
ಹ್ಮ್ ಹ್ಮ್ ಇರ್ಲ, ಅದು ಹಂಗೆ ಇರ್ಲಿ, ಹಂಗೆ ಇರ್ಲಿ.
ಹಾಂ,
ಹ್ಮ್ ಹ್ಮ್ ಹ್ಮ್
ನೀವು ಆಗ್ಬೇಕು.
ಕೊಡ್ರಿ, ಆರಾಮ್ ಕೊಡ್ರಿ. ಆರಾಮ್. ಭೀಮಶಿ ಕಲಾದಗಿಯವರು ಎರಡು ದಿವಸದಿಂದ ಸತತವಾಗಿ ನನ್ನ ಫೋನ್ ಹಚ್ಲಿಕ್ಕೆ, ನನಗೆ ಇವ್ರು ಯಾಕೆ ಹಚ್ಲಿಕ್ಕತ್ತಾರ ಅನ್ನುವಂತ ಒಂದು ದುಃಖ ಆಕ್ಚುಲಿ ಬಂತ. ಅವ್ರು ಹೇಳಿದ್ ನನಗೆ, ಬಿಜ್ಜರಿಗೆಯವರೇ, ನನಗೆಲ್ಲರೂ ಎಪ್ಪತ್ತೈದು ವರ್ಷ ವಯಸ್ಸು ಅಂತ ಹೇಳಿದ್ರಿ ಹೇಳಿದ್ರು. ಆದ್ರೆ ನಿಮ್ಮಲ್ಲಿ ಬಂದಾಗ ನಿಮ್ಗೆ ಎಂಬತ್ನಾಲ್ಕಕ್ಕಿಂತಲೂ ಹೆಚ್ಚು ವರ್ಷ ನಿಮ್ಗೆ ಬಾಳ್ತೀರಿ ಅಂತ ಹೇಳಿದ್ರಲ್ಲ, ಅದು ನನ್ನ ನಮ್ ನೆನಪು ಬರ್ತದ ಅಂತ ಹೇಳಿ ಅವರು ಫೋನ್ನಾಗ ನಾ ಹೆತ್ತ ಹೇಳಿದಾಗ ನಾನು ನಿಜವಾಗ್ಲೂ ನೆನಪಾಗಿದ್ದು. ಈಗ ಕಲಾದಗಿ ಭೀಮಶಿ ಅವರಿಗೆ ಎಂಬತ್ಮೂರು ಮುಗಿದು ಎಂಬತ್ನಾಲ್ಕಕ್ಕೆ ಬಂದಿದ್ದಾರೆ. ಅವರು ನಾವು ಹೇಳಿದ ಭವಿಷ್ಯ ಅವ್ರು ಕಾಡ್ಲಿಕ್ಕತ್ತದ ಅನ್ನುವಂಥ ಅರ್ಥ ನನಗವತ್ತು. ಅದ್ರ ಸಲುವಾಗಿ ಇವತ್ತು ಬಂದು ನಾನು ಎಲ್ಲಾ ಕೆಲಸಗಳನ್ನು ಬಿಟ್ಟುಕೊಂಡು ನಾನೇ ಹೇಳಿದ ಭವಿಷ್ಯ ಎಂಬತ್ನಾಲ್ಕರ ನಂತರ ಕ್ಕಿಂತ ಹೆಚ್ಚು ಬಾಳ್ತೀರಿ ಅನ್ನುವಂಥದ್ದು ಏನು ಅವ್ರಿಗೆ ಹೇಳಿದ್ದೆ ನಾನು, ಅದು ನನಗೆ ನಿನ್ನೆ ಫೋನ್ನಲ್ಲಿ ನೆನಪು ಮಾಡಿದ್ರು. ಹಾಗಿದ್ರಿಂದ ನಾನು ಎಂಬತ್ಮೂರು ಮುಗಿದು ಎಂಬತ್ನಾಲ್ಕಕ್ಕೆ ಬಂದಿದ್ದಾರ ಅನ್ನುವಂತಂದಾಗ ನನಗೆ ಆಕ್ಚುಲಿ ನಾನು ಹೇಳಿದ ಭವಿಷ್ಯ ಸತ್ಯ ಆಗ್ತಾ ಇದೆಯೇನೋ ಅನ್ನುವಂಥ ನಾನು ಒಂದು ಇವತ್ತು ಬಂದು ಅವ್ರಿಗೆ ನಾನು ಸನ್ಮಾನ ಮಾಡಿದ್ದೀನಿ. ಆದರೆ ಇವತ್ತು ಅವ್ರನ್ನ ಯಾಕೆ ನೆನೆಸ್ಬೇಕು ಅಂತಂದ್ರೆ, ಕರ್ನಾಟಕದ ಜನತೆ ಯಾಕೆ ನೆನೆಸ್ಬೇಕು ಅಂದ್ರೆ, ಅವರು ಹುಟ್ಟು ಹೋರಾಟಗಾರ, ತಮ್ಮ ಕುಟುಂಬವನ್ನೇ ಲೆಕ್ಕಿಸದೆ ಅವರ ಇಡೀ ಜೀವನ ಪರ್ಯಂತ ರೈತರಿಗಾಗಿ ಹೋರಾಟ ಮಾಡಿದಂಥವ್ರು. ಕರ್ನಾಟಕದ ಜನತೆ, ರೈತರು ಅವರನ್ನು ನೆನೆಸ್ಬೇಕು. ಆದರೆ ನಮ್ಮ ಯಾವುದೇ ಸರ್ಕಾರಗಳಾಗಲಿ ಇಂಥ ಒಬ್ಬ ಮಹಾನ್ ಹೋರಾಟಗಾರರನ್ನ ಗುರುತಿಸದೆ ಅವರಿಗೆ ರಾಜ್ಯ ಮಟ್ಟದ ಯಾವುದೇ ಸನ್ಮಾನಗಳನ್ನು ಕೊಡಲೇ ಕೊಡದೆ ಅನ್ಯಾಯ ಮಾಡಿದೆ ಅನ್ನುವಂಥ ದುಃಖ ನನಗಿದೆ. ಯಾವಾಗಲೂ ಈ ರಾಜಕಾರಣಿಗಳು ಹೇಗಿರ್ತಾರಂದ್ರೆ, ಅವರು ಸುತ್ತಮುತ್ತಲೂ ಓಡಾಡುವ ಓಡಾಡುವಂತ ಜನರಿಗೆ ಅವರು ಪ್ರಶಸ್ತಿಯನ್ನು ಕೊಡ್ಕೊಂತ ಬಂದಿದ್ದಾರೆ. ಅವರು ತಮ್ಮ ಮತಕ್ಕಾಗಿ, ತಮ್ಮ ಜನರಿಗಾಗಿ ಅವರು ಏನೇ ಮಾಡದೇ ಇದ್ರೂ ಕೂಡ ಅವನಿಗೆ ರಾಜ್ಯ ಪ್ರಶಸ್ತಿಗಳನ್ನ ಹತ್ತತ್ತು ಲಕ್ಷ, ಹದಿನೈದು ಲಕ್ಷ, ಐದು ಲಕ್ಷ, ನಾಲ್ಕು ಲಕ್ಷ ಕೊಡುವಂತ ಇವತ್ತಿನ ಸರ್ಕಾರಗಳು ನಿಜವಾಗಲೂ ಯಾರು ದುಡಿದಾರ ಅನ್ನುವಂತ ಗುರುಸುತು ಗುರುತು ಮಾಡುವಂತ ಒಂದು ಸೌಜನ್ಯ ಕೂಡ ನಮ್ಮ ಸರ್ಕಾರಕ್ಕೆ ಇಲ್ಲ. ಎಂ ಎಲ್ ಎಗಳನ್ನು ಕೇಳಿ ನೀವು ರಾಜಕೀಯದ ಸನ್ಮಾನಗಳನ್ನು ಕೊಡೋದಾಗ್ಲಿ, ಪ್ರಶಸ್ತಿಗಳನ್ನು ಕೊಡೋದಾಗ್ಲಿ, ಎಂ ಎಲ್ ಎ ಅವ್ರು ಮಾತ್ರ ಇದಕ್ಕೆ ಕಾರಣ ಅಲ್ಲ. ಜನತೆಯಿಂದ ಅದನ್ನು ನೀವು ಸಂಗ್ರಹ ಮಾಡಿಕೊಂಡು ನಿಜವಾಗ್ಲೂ ಯಾರು ಕೆಲಸ ಮಾಡಿದ್ದಾರೆ ಅವರಿಗೆ ಮಾತ್ರ ನೀವು ಸನ್ಮಾನ ಮಾಡಿದರೆ ಅದು ನಿಮಗೆ ಸನ್ಮಾನ ಮಾಡಿದಂತೆ ಅನ್ನುವಂಥ ಮಾತನ್ನು ಇವತ್ತು ನಾನು ಹೇಳ್ತಾ ಇದ್ದೀನಿ.
ಈ ಪಟ್ಟು ಬಿದ್ದಿರುತ್ತ ಶಕ್ತಿಗಳಿರುತ್ತ ದೊಡ್ಡ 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 ಜನ ಏನಿದ್ದು ಬಡವರು ನಮ್ಮ ಕಡೆ ಬಂದ್ರೆ ಅವ್ರ ಪರವಾಗಿ ನಾವು ಹೋರಾಟ ಮಾಡಿದ್ದೇವೆ.
ಹಾ
ಇವತ್ತ ಉಳಿಸವು ಅದೆಲ್ಲ ನೋಡ್ರಿ. ಕೊಚ್ಚಿ ಪ್ರದೇಶ ಎಷ್ಟು ಎಷ್ಟು ಕೊಚ್ಚಿ ಪ್ರದೇಶ ಎಷ್ಟೆಷ್ಟಾಗ್ಯದ, ಹಣ ಹೆಂಗ ದೇಸಾಯಿ ಕೊಡ್ಸಿ ಅದನ್ನ ಹಣದ ಆಸೆ ಮಾಡಿಲ್ಲ ಅವ್ರು. ಇವತ್ತಿನ ದಿವಸ ಗೋಲ್ಡ್ ನೋಡಿ ಇವತ್ತಾಗಿದೆ. ಮತ್ತು ಇದು ಮದ್ದಿನ ಕಡೆ ಅದಲ್ಲ, ಅದು ಬಿ ಎಂ ಪಾಟೀಲ್ದು ಬಿ ಎಲ್ ಡಿ ಸಂಸ್ಥೆದ ಜಾಗ, ಅದು ಕೀಳ್ಬೇಕಂತ ಕಂಪೌಂಡ್ ಹೊಡೆದಾಗ ಬೋರ್ಡ್ ಹಚ್ಚಿ ಅದನ್ನ ಇವತ್ತು ಹೋರಾಟ ಮಾಡಿ ಅದಕ್ಕೂ ಅದನ್ನ ಕೋರ್ಟಿಗೆ ಹಾಕದ.
ಮದ್ದಿನ ಕಡೆ.
ಹೈಕೋರ್ಟ್ ನಾಲ್ಕು ವರ್ಷ ಮಗನಾಗ ಒಂದು ಸಲ ನಮ್ಮ ಹೋಗಿ ಅವನಿಗೊಂದು ವಕೀಲ್ ಕೊಟ್ಟೇವ್ರಿ. ಚಲೋ ಅದ್ಯಾರು ಅವರು ಗೆದ್ದು ಕೊಟ್ರು ಅವರು. ಅಲ್ಲಿ ಕೊಚ್ಚಿ ಪರಿಸರ ಡಿಕ್ಲೇರ್ ಮಾಡಿ ಇವತ್ತು ಮನೆಗಳು ಕಟ್ಟಿಕೊಳ್ಳತ್ತಾರ. ಅಲ್ಲಿ ಅದು ನಾವು ಉಳಿಸೇವು. ನಾವು ಏನ ಕಸ್ತೂರಿ ಕಾಲನಿ ಸೇರಿ ಇರೋದ ಹೋರಾಟ ಮಾಡಿ ಅದು ಕಸ್ತೂರಿ ಕಾಲನಿ ಅಂತ ಇಟ್ಟಾರ.
ಹಾ ಹಾ ರೀ,
ಅದ್ರ ಯಾರು ಹೋರಾಟ ಅಲ್ಲಿ ಬಸ್ಲಿಂಗ್ ಕಪಾಲಿ ಅಂತ ನಮ್ಮ ಕಡೆ ಬಂದಿದ್ದ, ಅದನ್ನ ದೊಡ್ಡ ಹೋರಾಟ ಮಾಡಿ ಆ ಜನರಿಗೆಲ್ಲ ಅಲ್ಲಿ ಯಾರು ಎಲ್ಲ ಒಲೆತಿದ್ರು, ಮಶಾನಿತ್ತು ಅಂತಲ್ಲಿ ಇವತ್ತ ದೊಡ್ಡ ಇದು ಕಸ್ತೂರಿ ನಗರ ಅಂತ ದೊಡ್ಡದಾಗ್ಯದ.
ಹೌದ್ರಿ.
ಅಲ್ಲಿ ಯಾರು ಹೋರಾಟ ನಾವು ಮಾಡಿ ಇಂಥ
ಇಲ್ಲ, ನಿಮ್ಮ ಹೋರಾಟ ಎಲ್ಲ ನಮಗ್ ಸ್ಫೂರ್ತಿದಾಯಕ ರೀ. ನಿಮ್ ನೋಡಿ ನಾವು ಕಲಿಯೋದು ಬಾಳ ಐತಿ.
ಆ ಏ ಹಾಗೇನಿಲ್ರಿ, ಅದನ್ನ
ಈಗ ಹೋರಾಟದ ಮನೋಭಾವ ಇಲ್ಲ ಯಾರ ಬಲ್ಲಿ, ಹೋರಾಟದ ಮನೋಭಾವ ಉಳ್ದಿಲ್ಲ ಉಳ್ದಿಲ್ಲ.
ಹೋರಾಟ ಇಲ್ರಿ. ಸ್ವಾರ್ಥದ ಹೆಸರಿನ ಸಲ ಬರ್ತಾ ಇರ್ತಾರೆ.
ಹಾ, ಅಷ್ಟೇ ಅಷ್ಟೇ ರೀ.
ಈಗ ಏನಾಗ್ಯದ, ನಾವು ಹಿಂದೆಲ್ಲ ಹೋರಾಟ ಮಾಡ್ಯವಲ್ಲ, ಕೆಲವು ಏನು ದೊಡ್ಡ ಕತ್ತಿ ಅದ ರೀ. ಆದ್ರ ಒಬ್ಬ ಬಡವರಿಗೆ ಉಳಿಸಿತ್ತು, ಬೇನಾಮಿ ಜಾಗ ತಗೊಂಡಿದ್ರು. ಅದ್ರ ವಿರುದ್ಧ ನಾವು ಹೋರಾಟ ಮಾಡಿ ಉಳಿಸಿದ್ದಕ್ಕ ಇವತ್ತಿನ ಮತ್ತೊಂದು ಎಲ್ಲ ನಮ್ಮ ವಿರುದ್ಧ ಇರ್ತೇನ ಇರ್ತಾರ, ಅವ್ರು ನಮ್ಮ ಮೇಲೆ ದಾಳಿ ನಡೀತಾರೆ. ಇವತ್ತು ಎಂಬತ್ತು ವರ್ಷ ವಯಸ್ಸಾಗ್ಯದ, ಆದ್ರೂ ದಾಳಿ ಹಚ್ಚಿ ಸರ್ವ ರೀತಿಯಿಂದ ಈ ದಾಳಿ ನಮ್ಮ ಸಂಘಟನೆ ಸಂಘಟನೆ ಹೊಡಿಬೇಕು, ಅವ್ರು ಹೊಡಿಬೇಕು, ನಮ್ಮ ಜಗಳ ಹಚ್ಬೇಕು, ಮತ್ತೊಂದು ಮನೆ ಜಗಳ ಹಚ್ಬೇಕು, ಎಲ್ಲ ಈ ರೀತಿಯಿಂದ ಅವರು ಆಟ ಆಡ್ಕೊಂಡು ಲಕ್ಷಗಟ್ಟಲೆ ಹಣ ಹೋಗ್ಲತ್ತಾರ, ಲಕ್ಷ ಹಣ ಸುಡು ಹೋಗ್ತಾರ.
ಹಾ
ಈ ರೈತರಿಗೆಲ್ಲ ಮಾತು ಕಟ್ಕೊಂಡು ಮಾಡ್ಲತ್ತಾರ. ಈಗ ಎಂತ ಕಾಲದಾಗ ಕಷ್ಟ ಕಮ್ಮಿ ಕಷ್ಟ ಆಗೈತಿ. ಅದೇ ಇವ್ರಿಗೆ ಹೇಳ್ದೆ, ಇವತ್ತು ಕಷ್ಟ ಆಗೈತಿ ನಮ್ದು, ಇವತ್ತು ಮುಕ್ತಾಯ ಆಗ್ಬೇಕಾಗೈತೆ, ಜೀವ ಹೋಗ್ಬೇಕಾಗ್ಯದ. ಎಂಬತ್ನಾಲ್ಕು ಅನ್ಬೇಡಪ್ಪ, ಅದೇ ಇವತ್ತು ನಾನು ಹೋದ ಈ ಕಷ್ಟಾಗ ತಾವೂ ಸಿಗ್ತಿಲ್ಲ, ನಾನು ಭವಿಷ್ಯಕ್ಕೆ ಹೋಗ್ಬೇಕಲ್ಲ. ಯಾವ ಬ್ರಾಹ್ಮಣ ಬಳಿ ಹೋಗಿಲ್ಲ, ಯಾವ ಜ್ಯೋತಿಷರು ಹೋಗಿಲ್ಲ. ನನ್ನ ಜ್ಯೋತಿಷ ಸತ್ಯ ಶಕ್ತಿ, ಸತ್ಯ ಧರ್ಮ ನ್ಯಾಯ ಬಡವ್ರ ಸಲ ಹೋರಾಟ ಮಾಡಿ ಅಂತೇಳಿ ನೋಡಿ. ಇವರು ಇಡೀ ಭಾರತ ದೇಶದಾಗ ಕುರುಬರಲ್ಲಿ ಜ್ಯೋತಿಷ್ಗಾರಿಲ್ಲ.
ಹೌದ್ರಿ.
ಹುಡ್ಕ ನೋಡ್ರಿ ಯಾರು ಆಗ್ಯಾರ ಇಡೀ ಕರ್ನಾಟಕದಲ್ಲಿ, ಭಾರತದಲ್ಲಿ. ಕುರುಬರು ಕುರಿಕಾಯರು, ಇವರು ದನಗಾರ, ಇವರು ಕುರುಬ ಹೆಸರು ದೊಡ್ಡ ಜ್ಞಾನ ಇಲ್ಲ ಅಂತ ಹೇಳಿದ್ರು. ಇವತ್ತ ಬ್ರಾಹ್ಮಣರ ಮಿಕ್ಕಿ ಬ್ರಾಹ್ಮಣರು ನಾವು ಶಾಲೆ ಅಂತಿದ್ರು. ಇವತ್ತ ಅವರು ಬಿಜ್ಜರಗಿ ಅವರು ಇವತ್ತ ಜ್ಯೋತಿಷ ಪಂಡಿತರು.
ಹೌದ್ ಹೌದ್ ಹೌದು.
ಜ್ಯೋತಿಷ ಪಂಡಿತ ಹೆಂಗ ಅಂತಂದ್ರೆ ಅದನ್ನ ಪುಸ್ತಕ ಬಂದ, ಅದು ಸಾಮಾನ್ಯ ಆಗೋಲ್ಲ. ಇವಾಗ ಸೂರ್ಯಗ್ರಹಣ ಚಂದ್ರಗ್ರಹಣ ಯಾವ ಟೈಮ್ ಕೇಳ್ತದೆ, ಯಾವ ಟೈಮ್ ಬರ್ತದೆ, ಏನೇನ್ ಹಾಕೋದೆಲ್ಲ ಅವು ಆ ಬ್ರಾಹ್ಮಣರು ಹೇಳ್ತಿದ್ರು. ನಾವು ಸಲ ಎಷ್ಟ ಕೇಳ್ತಿದ್ರು, ಅವರು ಇವೆಲ್ಲ ಗ್ರಂಥಗಳ ಇದು ಮಾಡ್ತಿದ್ರು ಅವರು. ಆದ್ರೆ ಅವ್ರು ಬಿಡ್ತಾರಂದ್ರೆ ಇವತ್ತ ಇಡೀ ಕರ್ನಾಟಕ ಭಾರತ ಅವರು ಅಭಿನಂದನೆ ಹೇಳ್ಕು, ನಾವು ಅಭಿನಂದನೆ ಅಂತ. ಜ್ಯೋತಿಷ ಜ್ಯೋತಿಷ ಅಂದ್ರೆ ಸುಮ್ಮನೆ ಅಲ್ಲ, ಹುಡುಗಾಟಿಗೆ ಅಲ್ಲ.
ಹಾ.
ಈಗ ಕೆಲವು ನಂಬಿ ಎಷ್ಟೋ ಮಂದಿ ಬರ್ತಾರೆ ಅವ್ರ ಬಳಿ, ಎಲ್ಲ ಅವ್ರ ಕಷ್ಟ ಇದ್ದಲ್ಲಿ ಬರ್ತಾರೆ ಹೋಗಿ.
ಹೌದ್ರಿ. ಹೌದ್ ಹೌದು.
ಈಗ ನಾ ಇವ್ರಿಗೆ ಯಾಕೆ ನೆನಪು ಬಂತು, ನಿನ್ನೆ ನನ್ನ ಕಷ್ಟ ಸಿಕ್ಕಿನಿ, ಕಷ್ಟ ಅದು ನೀ ನೀ ಏನ್ ನಮ್ ಪಾಲು ಮಾಡ್ತೀರಿ ನೋಡ್ರಿ ಅಂತ ನಾ ಅಷ್ಟೇ ಇವ್ರಿಗೆ ಕೇಳಿದೆ. ಇವತ್ತು ಕಷ್ಟ ಇದೆ, ಇವೆಲ್ಲ ದಾರಿಗಳೆಲ್ಲ ವಯಸ್ಸಾಗ್ಯದ, ತಾವು ಶಕ್ತಿ ಇಲ್ಲ, ಮುಗಿದ ಸಾಕು. ಇಲ್ಲಿ ನನ್ನ ಅನುಭವ ಎಪ್ಪತ್ತೈದು ವಯಸ್ಸದ, ನನ್ನ ವಯಸ್ಸ ಆಯುಸ ಎಪ್ಪತ್ತೈದು ಹೋಗಿ ಎಂಬತ್ಮೂರು ಆಗಿದೆ. ಇವರು ಎಂಬತ್ತಾಗಂತೂ ನಾ ಇನ್ನತ್ತ ಕೇಳಿದ, ಇವರು ಎಂಬತ್ತೇಳು ಖರೆ ಆಗ್ಯದಲ್ಲ ಇದು ವಯಸ್ಸ, ನಾ ಸುಳಿತು, ನನಗೆ ಸಾಕಾಗಿತ್ತು ನನ್ನ ಜೀವನ. ಆದ್ರೂ ಅವರು ಎಂಬತ್ನಾಲ್ಕು ವಯಸ್ಸು ಹೆಂಗ ಸುಳ್ಳು ನೀವು ಹೆಂಗೆ ಹೇಳಿರಿ ಅಂತ ನಾ ಕೇಳಿದ ಹಲವಾರ್ಕೊಮ್ಮೆ. ಎಂಬತ್ನಾಲ್ಕು ವಯಸ್ಸು ಯಾಕೆ ಹೇಳಿದ್ರಿ? ಬೇಕ ಈ ಈ ರೇಖಾ ಇಲ್ಲಿ ಅದಾವ್ರಿ, ಇಪ್ಪತ್ತೈದು ಇಪ್ಪತ್ತೈದು ಐವತ್ತು ಎಪ್ಪತ್ತೈದು ಎಪ್ಪತ್ತೈದಕ್ಕೆ ನನ್ನ ಕ್ಲಾಸ್ ಆಯ್ತು, ನನ್ನ ಜೀವನ ಕ್ಲಾಸ್ ಆಯ್ತು, ಮುಗಿತು ಆಯುಷ್ಯ.
ಹಾ. ಹಾ.
ಆದ್ರೆ ಎಂಬತ್ನಾಲ್ಕು ಏನ್ ನೋಡಿ ಹೇಳಿರಿ ವಯಸ್ಸ? ನಾನು ನೋಡೋದಾದ್ರೆ ಕೇಳಿದೆ, ಎಂಬತ್ನಾಲ್ಕು ವಯಸ್ಸಿನಾಗ ಹೆಂಗ್ ಉಳಿದ್ರಿ? ಈಗ ನಮ್ಗೆ ಸಾಕಾಗ್ಯದ, ನಾನು ನಿಮ್ ಕೈ ಮುಗಿದು ಹೇಳ್ತೀನಿ, ನಾವು ಮುಕ್ತಾಯ ಕೊಡ್ಸೋದು ಅದಷ್ಟು ಜಲ್ದಿ ಹೇಳಿದ್ರೆ ಈಗೆಲ್ಲ ಕಂಟಿನ್ಯೂ ಕಣ್ಮುಚ್ಚನು ಅದು ಇವೆಲ್ಲ ನೀವೇ ದೇವರು. ಆ ಕ ಆ ದೇವ್ರ ಕಾಣ್ತಾ ಅಂದ್ರೆ ಇವತ್ತು ನ್ಯಾಯ ಸಿಕ್ತಿತ್ತು. ನ್ಯಾಯ ಇಲ್ಲ ದೇವರಲ್ಲಿ. ಎಲ್ಲ ಹೇಳ್ರಿ ಅನ್ಯಾಯ ಅವ್ರಿಲ್ಲ ಅಂತಂದ್ರೆ ಏನಿದೆ ನೋಡ್ರಿ, ಎಲ್ಲಿ ನೋಡಿದ್ರೆ ಭ್ರಷ್ಟಾಚಾರ, ಎಮ್ ಎಲ್ ಎ ಖರೀದಿ, ಪಕ್ಷಾಂತರ ಎಲ್ಲ ಈಗ ನೋಡ್ರಿ ವ್ಯವಸ್ಥೆ. ಇದೆಲ್ಲ ನೋಡಿ ಒಮ್ಮೆ ತ್ಯಾಗ ಆಗ್ಬೇಕಂತ ಹೋಗಿದ್ದೆ, ಅರವತ್ತೊಂಬತ್ತು ನಿಮಿಷ ಹೋಗಿದ್ದೆ ನಾ.
ಹಾ ರೀ.
ಬಾಯಿ ಹೊಡೆದು ಎಲ್ಲ ಮಾಡಿ ಅಸಹ್ಯ ಆಗೈತ್ರಿ. ಆಯ್ತಾ ನೋಡಿಲ್ಲ ಓದಿಲ್ಲ ಅದಕ್ಕೂ ಈಗ ಇಲ್ಲಿದ್ದರೆ ಆಗೈತೆ ಇಲ್ಲ ಆಗಾಗ ಈ ಹೋರಾಟ ಮಾಡಿ ಸಾಯಿ ಅಂತ ಬಂದೆ, ಇಲ್ಲಿ ಬಂದು ಇಂಥವ್ರೆಲ್ಲ ಸಿಕ್ಕರು, ಎಲ್ಲ ಮಾಡಿದ್ರು, ಎಲ್ಲ ಮಾಡ್ಕೋತ ಮಾಡ್ಕೋತ ಏನು ಕಷ್ಟಾಗ ಎರಡು ಗಂಡ್ಸ್ ಮಕ್ಕಳು ಮೂರು ಮಂದಿ ಹೆಣ್ಮಕ್ಳು.
ಅದಲ್ರಿ.
ಈಕೆ ಬೇಕಿ ನಮ್ ಚಂದ್ರಕಲಾ ಅಂತ ಹೋಗ್ಬೇಕಿದ್ದಾಳ, ಮತ್ತೆ ಬೇಕಿ ಲಲಿತಾ ಅಂತ ಹೇಳಿ ಒಕ್ಕಲ್ತನ ಮನೆ ಕೊಟ್ಟಾರ.
ಹಾ.
ಒಬ್ಬ ಕಂಡಕ್ಟರ್ ಕಂಡಕ್ಟರ್ ಹೇಳ್ತೇಕಿ ಇನ್ನೊಬ್ಬ ಕಂಚನ್ ಚಂದ್ರಗಳ ಅಂತ ಸೆಲ್ಟ್ಯಾಕ್ಸ್ ಇಲ್ಲ, ಸೆಲ್ಟ್ಯಾಕ್ಸ್ದಾಗ ನಿವೃತ್ತ ಕ್ಲಾರ್ಕ್ ಇದ್ದ.
ಹ್ಮ್ ಹ್ಮ್ ಹ್ಮ್
ಅವರು ಮೂರು ಮಂದಿ ಚಲೋ ಅದಾರ. ನಮ್ಮ ತಾಯಿ ಅಂತೆ, ತಾಯಿ ಹೆಂಗ್ ನೋಡ್ತಾರ ಹಂಗ ನನ್ನ ಹೆಂಡತಿ ಬಂದು ಅವ್ರು ಒಳ್ಳೆಯವ್ರು ನಮ್ಗೆ. ಇಲ್ಲಿ ತಗ ಬದುಕ್ತಾರ, ಇಲ್ಲಿ ತಗ ಸಖತ್.
ಎಲ್ಲಾರು ಚಲೋ ಅದಾರ್ರಿ.
ಇನ್ನೊಂದು ಎರಡು ಮಕ್ಕಳು. ಇದೆಲ್ಲ ಆಸ್ತಿ ಮಾಡ್ಬೇಕಾದ್ರೆ ನಮ್ಮ ಅಲ್ಲಿ ಕೊಳಚಿ ಪರಿಚಯ ಒಂದು ನಮ್ಗ ಹಂದಿಗ ಹೋಗ್ತಿದ್ರು ಮನೆಯೊಳಗ, ಇವ್ರು ಸಣ್ಣವ್ರು ಇದ್ರು, ಹಂದಿ ಹೋಗ್ತಿದ್ರು ಅಂತ ಅಲ್ಲಿ ಹಂದಿ ನಾಯಿ ಹೋಗಿದ್ರು ಅಂತ ಒಳಗ ಒಂದು ಕೊಳಚಿ ಪರಿಚಯ ಮದ್ದಿನ ಕಡೆಯೊಳಗ ಅಲ್ಲಿದ್ದೆವು.
ಹಾ
ಅಲ್ಲಿ ವಾಸ್ತೆ ಇತ್ತಿದ್ರು. ಅಂತ ಕಷ್ಟನಾಗೂ ಇವತ್ತು ಹಾಕಿದ್ರು. ಇವತ್ತು ಈ ಮನೆ ಕಟ್ಟ್ಯಾರ ಹೆಂಗ ಅಂತಂದ್ರೆ ನಮ್ಮ ಎಂಟು ಮಕ್ಕಳು ಮಾಳಪ್ಪ ಸುರೇಶ ಎರಡು ಮಕ್ಕಳು.
ಹಾ
ಈ ಜೀವನದಾಗ ಎಲ್ಲಿ ಎಲ್ಲಿ ಸೇರಾಗಿಲ್ಲ ಅಂತ ಮಕ್ಕಳು.
ಹಾ ಹಾ
ಮಾಳಪ್ಪ ಅಂದ್ರೆ ಶರಣ ಇದ್ದಂಗ, ಯಾರ ಕಷ್ಟ ಅಂತ ಯಾರು ಬಂದ್ರೆ ಜಟ್ನವ್ರು ಅವ್ರಿಗೆಲ್ಲ ಸಹಾಯ ಮಾಡ್ತಾರೆ. ನಮ್ಮ ಸುರೇಶ್ ಅಂತ ಹೇಳಿ ಬಹಳ ಶಾಣೆ ಅವ.
ಹಾ
ಇವತ್ತ ಇದು ಪತ್ರಿಕೆ ನಡೆದ ಅವಾಗ ಬಹಳ ಹಿಂದಿಂದ ಪತ್ರಿಕೆ ವಿತರಣೆ ಮಾಡ್ತಿದ್ರು ಇಬ್ರು. ರಸಗ್ನಾಗ ನಾಲ್ಕು ಕೇಳ್ತಿದ್ರು ಇಬ್ರು.
ಹಾ
ನಾಲ್ಕು ಯಾವ ಚಟ ಇಲ್ಲ.
ಹಾ
ನನ್ನ ಜೀವನ ನನ್ನ ಪುಣ್ಯ ಅದು.
ಹಾ
ನಾ ಇದಕ್ಕೆ ಪುಣ್ಯ ಕೆಲವು ನೀವು ಮಾಡಿದ ಪುಣ್ಯ ಅಂತಂತಾರೆ, ನನಗೇನಿಲ್ಲ. ಅವರಿಬ್ರು ಯಾವ ಚಟ ಇಲ್ಲ, ದುರ್ಚಟ ಇಲ್ಲ, ಅದೇ ಒಳ್ಳೆಯವರು. ಈಗ ಇಬ್ರು ಇಲ್ಲಿ ಮನೆ ಕಟ್ಟದವ್ರು ಮಾಡಿ ಇಷ್ಟೆಲ್ಲ ಮಾಡಿ ನಮ್ಮನ್ನ ಉಳಿಸ್ಯಾರ. ಇಟ್ಟೆ ಅವ್ರು ಮಾಡ್ಯಾರ, ಹೋರಾಟ ಇಲ್ಲ, ಅವರು ಶಿಸ್ತಾರ, ಯಾರ್ದೋ ರೊಕ್ಕ ತಿನ್ನೋರಲ್ಲ, ಏನಿಲ್ಲ, ಅಗ್ದಿ ಸಂತ ದುಡಿಯೋರು.
ಹಾ
ಆದ್ರೆ ಸುರೇಶ್ ಅಂತ ನಾವು ನನ್ನ ಜೀವನ ಪದ ಒಂದು ಪದವೀಧರರು ಒಂದು ನೌಕರಿ ನೋಡ್ತಾರ, ಎಲ್ಲೇ ನೋಡ್ತಾರ, ಅವ್ರು ಪದವೀಧರಾಗಿ ಭೂಮಿಯೊಳಗ ಉದ್ದಿ ಸೊನಕಿ ಗಾರಿ ತಗೊಂಡು ಕೆಲಸ ಮಾಡ್ತಾರ. ಜನರ ಅಲ್ಲ ಕೆಲಸಗಾರ ಜೋಡಿ ಕೆಲಸ ಮಾಡ್ತಾರೆ, ಇನ್ನೊಂದ್ಸಲ ಹೋಗಿ ಅಲ್ಲಿ ಮಾಡ್ತಾನೆ. ದೇವಕಾಂತ ಅವ ಮುಂಜಾನೆ ಎದ್ದರೆ ಭಜನ ಮಾಡವ, ಪೂಜೆ ಮಾಡವ, ಭಜನ ಮಾಡವ.
ಹ್ಮ್
ಭವಿಷ್ಯ ಬಾಯಲ್ಲಿ ಕೇಳೋದು
ಅಲ್ಲ ಹೇಳಿದಲ್ಲ ಹೇಳಿದಲ್ಲ ಇನ್ನೂ ಒಂದ್ ವರ್ಷ ಅದ.
ಇಲ್ಲ
ಇನ್ನ ಇನ್ನ ಒಂದ್ ವರ್ಷ ಮ್ಯಾಗ ಹೊಕ್ಕತೈತ್ರಿ.
ಹಾ ಹ್ಮ್
ವರ್ಷ ಬೇಡ್ರಿ. ಈಗ ಮತ್ತೇನ್ ಹಾಕದ ಅಂತ ಘಟನಾ ಇದ್ರ ಎದುರಿಸ್ಬೇಕಾದ್ರೆ ಹೊರಗ ಹೊರಗ ಒದರ್ಸ್ಬೇಕಾದ್ರೆ ಹೆಂಗ?
ಏನಿಲ್ಲ ಏನಿಲ್ಲ, ನೀವು ಆರಾಮ್ನಿಂದ ಈ ಚಿಂತೆ ಬಿಟ್ಬಿಡ್ರಿ ಹೊರಗಿಂದ. ಈಗ ಹೊರಗೆ ಹೊರಗಿನ ಚಿಂತೆ ಬಿಡ್ರಿ.
ಹಾ ಹಾ
ಬರೇ ಅದ ಚಿತ್ತಿ ಅದೇ ಬೋಸಗಳ ಏನ್ ಹೇಳಿದ್ರು ಅವ್ರು.
ಹ್ಮ್ ಹಾ ಬರ್ತೀನಿ ಬರ್ತೀನಿ
ಏ ಕಠಿಣ ಅದ, ಬದುಕುದು ಕಠಿಣ ಅದ.
ಏ ಅವ್ರ್ದು ಇವ್ರದ್ದು ಫೋನ್.
ಬರ್ತೀನಿ. ಹಾ ಹಾ
ಹೇಗ ಈಗ ಶಕ್ತಿ ಇಲ್ಲ ತಡೆಯುದು.
ಹಾ ಹಾ ನಮಸ್ಕಾರ.
ನಮಸ್ಕಾರ.
ಅಷ್ಟೇ. ಏನ್ ಹೇಳಿಲ್ಲ ವೈದ್ಯ,
ಜೈಶ ಬರೋ ಹೇಳ್ತೀನಿ, ನಾ ಹಿಂದಾಡಿ ಹೇಳ್ತೀನಿ ಫೋನ್ ಬರೋಣ್ರಿ.
ಅವ್ರದೇ ಪುಣ್ಯ ಎಲ್ಲ.
ಹ್ಮ್.